ಆಹಾ, ಎಷ್ಟೊಂದು ಸುಂದರವಾಗಿ ಕಾಣ್ತಿದೆ ಈ ವನ. ಹಿಂದಿನ ರಾಜ ಮಹಾರಾಜರ ಇತಿಹಾಸದಲ್ಲಿ ಆ ಕಲೆಗಾರ ಇಷ್ಟೊಂದು ಸುಂದರವಾಗಿ ನಿರ್ಮಿಸಿದ್ದಾನೆ ಈ ವನದೇವತೆ ಸಿರಿಯನ್ನು. ನಿಜ ಹೇಳ್ಬೇಕಂದ್ರೆ ಮಹಾಚತುರನೇ ಇದ್ದಾನೆ ಆ ಕಲೆಗಾರ. ಹರಿಯುತ್ತಿದೆ ಕಣ್ಣಲ್ಲಿ ಮುಂಜಾನೆಯು ನೀ, ಮುಸ್ಸಂಜೆಯು ನೀ, ನನ್ನೆದೆಯ ಬಡಿತವು ನೀ, ನನ್ನವನೇ ಎಂದಿಗೂ ನೀ, ಉಲ್ಲಾಸದ ಹೂಗಳೇ ಜಿನುಗುತ್ತಿದೆ ಕಣ್ಣಲ್ಲಿ, ಸಂಕೋಚದ ಮಣ್ಣಲ್ಲಿ ಹರಿಯುತ್ತಿದೆ ಕಣ್ಣಲ್ಲಿ.
ವಾಹ್, ಇದಾವ ವಸಂತ ಮಾಸದ ಕೋಗಿಲೆ, ಎಷ್ಟೆಂದು ಕುಹು ಕುಹು ಎಂದು ಕೂಗಿ ಹಾಡುತ್ತಿದೆಯಲ್ಲ, ಏನವಳ ಮೈ ಮಾಟ! ಆ ಸೂರ್ಯನ ಕಿರಣಕ್ಕೆ ಪುಷ್ಪದಂತ ಅರಳಿದವಳ ಮೈ ಮಾಟ. ನಾ ನಾನಿವಳ ಪುಷ್ಪದ ಮಕರಂದವನ್ನು ತುಂಬಿ ಬಂದು ಮಕರಂದವನ್ನು ಹೀರಲು ಬಯಸ್ ಬಯಸ್ ಬಯಸಿ ಶ್ರೀಗಂಧದ ಬೊಂಬೆಯ ಪ್ರತಿಬಿಂಬ ಹೊಂದಿರುವ ಅವಳ ಶ್ರೀಗಂಧದ ಬೊಂಬೆಯ ಪ್ರತಿಬಿಂಬ ಹೊಂದಿರುವ ಅವಳ ಪ್ರತಿಯೊಂದು ಅಂಗಕ್ಕೆ ನಾ ಮುತ್ತಕ್ಕಿ ಅವಳ ತುಟಿ ಕಚ್ಚಿ ಅದರಾಮೃತ ಹೀರುವುದೇ ನನ್ನ ಬಯಕೆ. ವಾಹ್ ವಾಹ್. ಓಹ್, ಇವಳು ಹೀರನ ಗೌಡನ ತಂಗಿ ಮಹಾಲಕ್ಷ್ಮಿ. ಲಕ್ಷ್ಮಿ ಅವರೇ,
ಯಾರವರು?
ಹಾ ಹಾ, ಹೆದರಬೇಡಿ, ನಾನು ನಿನ್ನ ಅಣ್ಣನ ಸ್ನೇಹಿತ ಮನೋಹರ.
ಗೊತ್ತಾಯ್ತು, ತಾವೇಕೆ ಇಲ್ಲಿಗೆ ಬಂದಿದ್ದೀರಾ?
ನಿತ್ಯ ರಕ್ಷಣೆಯ ಪಂಜರದಲ್ಲಿ ಇರಬೇಕಾದ ಅರಗಿಣಿ ಇಂದು ಹಾಗೆ ಎಲ್ಲರನ್ನು ನೋಡಲಿಕ್ಕಾಗಿ ಹೊರಗಡೆ ಬಂದಿದೆ. ಪಾಪ, ಇದಕ್ಕೆ ಯಾವ ದುಂಬಿ ಆದರೂ ಬಂದು ಚುಂಬಿಸುತ್ತದೆ ಎಂದು ನಾನೇ ಓಡಿ ಬಂದೆ ನಿನ್ನ ರಕ್ಷಣೆಗೆ.
ಆಹಾ, ರಕ್ಷಣೆ ಕೊಟ್ಟಾಯ್ತಲ್ಲ, ತಾವಿನ್ನು ಹೊರಟೋಗ್ಬೋದು.
ನಾನಿಲ್ಲಿಂದ ಹಾಗೆ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ. ಬಹಳ ದಿನಗಳಿಂದ ಕಾದು ಕುಳಿತ ನಿನ್ನ ಕೊರಳಿಗೆ ಬಾಳೆಂಬ ತಾಳಿ ಕಟ್ಟಿ ನಿನ್ನನ್ನು ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಂದಿರುವೆ.
ಏ ಮೂರ್ಖ, ನಾನ್ ಯಾರು ಅಂತ ಗೊತ್ತಾ ನಿನಗೆ? ಕೋಟ್ಯಾಧೀಶ್ವರ. ಯಾರು ಹೇಳ? ಕೋಟ್ಯಾಧೀಶ್ವರ ವೀರಗೌಡನ ತಂಗಿ ನಾನು. ಎಂ ಎಲ್ ಎ ಅಷ್ಟು ಕೋಣ ನನ್ನ. ನನಗೆ ತಾಳಿ ಕಟ್ತೀನಿ ಅಂತ ಹೇಳ್ತೀಯಲ್ಲ, ನಿನಗೆಲ್ಲೋ ಭ್ರಮೆ ಹಿಡಿದಿದೆ ಅಂತ ಕಾಣಿಸ್ತದೆ.
ಈ ಮನೋಹರನಿಗೆ ಬೆಲೆ ಕ್ಷಣಾರ್ಧದಲ್ಲಿ ಅನೇಕ ಹೆಣ್ಣುಗಳನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲ ಬ್ರಹ್ಮನಿಗೆ ಭ್ರಮೆ. ನೀನು ಕೋಟ್ಯಾಧೀಶ್ವರ ಮಗಳೇ ಆಗಿರ್ಬಹುದು, ಇಲ್ಲ ಆ ಎಂ ಎಲ್ ಎ ತಂಗಿ ಆಗಿರ್ಬೋದು, ಆದರೆ ಈ ನನ್ನ ಕಾಮ ಪ್ರೇಮದ ಕತ್ತಲ ಕಾಯಕ್ಕೆ ಇದಾವುದು ಸಮನವಲ್ಲ. ಸುಮ್ಮನೆ ಇಮುಖಳಾಗದೆ ಈ ವನ ದೇವತೆಯ ಸಮ್ಮುಖದಲ್ಲಿ ನಾನಿನ್ನ ಸತಿ ಎಂದು ಒಪ್ಪಿಬಿಡು, ಇಲ್ಲಾದರೆ ಕಟ್ಟಿ ಬಿಡುವೆ ಈ ಕರಿಮಣಿ ಸರವನ್ನು ನಿನ್ನ ಕೊರಳಿಗೆ.
ಏಯ್, ಅದು ಸಾಧ್ಯವೇ ಇಲ್ಲ ಅಂತ ತಿಳಿದುಕೋ ನೀನು. ಮಧುರ ಪ್ರೇಮದ ಭಾವನೆ ಇಲ್ಲದ ಮದುವೆ ಮಸನಕ್ಕೆ ಸಮ, ಒಪ್ಪಿಗೆ ಇಲ್ಲ ನಡೆದ ಸಂಸಾರ ತೂತು ಬಿದ್ದ ಧೋನಿಗೆ ಸಮ. ಮನೋಹರ್, ನೀನು ಕಟ್ಟುತ್ತೇನೆಂಬ ಮಾಂಗಲ್ಯ ನೇಣು ಹಗ್ಗಕ್ಕೆ ಸಮ ಅಂತ ತಿಳ್ಕೊ.
ದೂರ ಸರಿಯೋ.
ಏ ಲಕ್ಷ್ಮಿ, ನಾನು ಕಟ್ಟುವ ಈ ತಾಳಿ ನೇಣು ಹಗ್ಗಕ್ಕೆ ಸಮನವೇ? ಮಧುರ ಭಾವನೆ ಇಲ್ಲದ ಮದುವೆ ಮಸನಕ್ಕೆ ಸಮನವೇ? ಈ ನಿನ್ನ ಕೆಟ್ಟ ಆಲೋಚನೆಗಳನ್ನು ಕೈಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಈ ಭ್ರಮೆ ಎಂಬ ನಿದ್ದೆಯಿಂದ ನೀನು ಬೇಗ ಎದ್ದು ಸತ್ವವನ್ನು ತುಂಬಿಕೊಂಡು ಈ ಚೆಲುವ ಚಂದಿರನ ಕೈ ಹಿಡಿದು ಹೃದಯಂಗಳದ ಚುಕ್ಕಿ ನೀನಾಗು ಬಾ ಬಾ. ಇಲ್ಲ ನನ್ನಂತರಂಗದ ಹಡಗಿದ ದೇವತೆ ನೀನಾಗು ಬಾ.
ಹಲೋ ಮಿಸ್ಟರ್ ಹೈ ಬಾಯ್, ಹೆಣ್ಣೆಂಬುದು ಭೋಗತನದ ವಸ್ತು ಅಂತ ತಿಳಿದುಕೊಂಡು ನೀನೇನಾದ್ರೂ ನನ್ನನ್ನು ಕೆಳಕಲು ಬಂದ್ರೆ ನಿನ್ನ ಕರಗಳನ್ನು ಕೊಟ್ಟು ದುರ್ಗೆ ನಾನಾಗಬೇಕಾದ ಎಚ್ಚರ ನಿನಗೆ.
ನನಗೆ ಎಚ್ಚರ ಅದು ಈ ವೀರಾದಿ ವೀರನಿಗೆ. ಲೇ ಹುಚ್ಚು ಎಣ್ಣೆ, ಕೇಳಿಲ್ಲಿ ನಿನ್ನ ದೇವಿಯ ಶಕ್ತಿಯನ್ನು. ಸುರ ಸುಂದರಾಂಗದ ತನ್ನ ಗಂಡ ತನ್ನ ಎದುರಲ್ಲಿ ಇದ್ದರು ಮರೆಮಾಚಿ ತನ್ನ ಸುಖ ಪಡೆಯುವ ಆದರದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಈಗ ನೀನು ನನ್ನ ಮಾತು ಮೀರಿದರೆ ನಿನ್ನ ಶೀಲಗೆಟ್ಟ ಹೆಣ್ಣೆಂದು ಹೊಸ ಚರಿತ್ರೆ ಬರೆದು ಬಿಸಾಕಿ ಬಿಡುವೆ ಈ ನಿನ್ನ ಸಮಾಜದಲ್ಲಿ.
ಅಂದ್ರೆ ಇದುವೇ ನಿನ್ನ ನಿರ್ಧಾರವೇ?
ನಿರ್ಧಾರವೆಂದು ಕೇಳ್ತ್ಯಾ ಲಕ್ಷ್ಮಿ? ಎಂದು ನಿನ್ನ ಅಣ್ಣನ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿಯ ಎಂ ಡಿ ಆಗಿ ನಿಂತೆನು ಅಂದೇ ನನ್ನ ಹೃದಯದಲ್ಲಿ ಇಟ್ಟುಕೊಂಡು ನಿತ್ಯ ನೆನಪಿಸಿಕೊಳ್ಳುತ್ತಿದ್ದೇನೆ. ಲಕ್ಷ್ಮಿ, ನಿನ್ನ ಹೃದಯದಿಂದ ನನ್ನ ಕಿತ್ತಿ ಎಸೆಯಬೇಡ ಲಕ್ಷ್ಮಿ, ಪ್ಲೀಸ್.
ಅಯ್ಯೋ ರಜಾ, ಒಂದ್ ವೇಳೆ ಕಿತ್ತು ಎಸೆದೆ?
ಸತ್ಯ ಶಿರಮಣಿ ಹಾಗಿ ಬಾಳುವ ನಿನ್ನ ಪವಿತ್ರ ಎಂಬ ಶೀಲ ತಿಂದು ಸಿಪ್ಪೆ ಮಾಡಿ ಬಿಸಾಕಿ ಬಿಡುವೆ ಈ ನಿನ್ನ ಸಮಾಜದಲ್ಲಿ.
ಏ ಹುಚ್ಚ, ನೀನೇನಾದ್ರೂ ನನ್ನ ಶೀಲವನ್ನು ಹಾಳು ಮಾಡ್ತಿ ಅಂತ ತಿಳಿದುಕೊಂಡು ಪಾವಿತ್ರತೆಯ ಶೀಲವನ್ನು ಹಾಳು ಮಾಡಿಕೊಂಡು ಲಚ್ಚ ಎಂಬ ಕಚ್ಚ ಎಂಬ ಹೆಣ್ಣು ನಾನಲ್ಲ. ಅಷ್ಟಕ್ಕೂ ನೀನು ಗಂಡಸೇ ಆಗಿದ್ರೆ ಬಾರಲೇ ಮೋನ.
ನನ್ನ ಗಂಡಸ್ತನಕ್ಕೆ ಸವಲೆ. ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕವಾಗಿರುವ ಈ ಗಂಡಿಗೆ ಸವಲೆಸದ ಎಣ್ಣೆ. ಪ್ರೇಮದಾಟಗಾಗಿ ತನ್ನ ಪ್ರೇಮದಾಟಗಾಗಿ ತನ್ನ ಸೊಂಟದ ಗಂಟನ್ನು ಬಿಚ್ಚಿ ಗರ್ಭ ಧರಿಸುವ ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ಈ ವೀರ ಪುರುಷನಿಗೆ ಸವಾಲು ಎಂದರೆ ಪಂಚಪ್ರಾಣ. ಅಂದು ಪಾಂಚಾಲಿಯ ಸೆರಗ ನಡೆದು ದುಶ್ವಾಸನಿಗಿಂತಲೂ ಕಠೋರವಾಗಿರುವ ಈ ನಿನ್ನ ಮನವರನು ನಿನ್ನ ಶೀಲೆ ಕೆಡಿಸದೆ ಬಿಡಲಾರೆ.
ಕೈ ಬಿಡಲೇ ಈ ನಿರಪರಾಧಿ ಹೆಣ್ಣನ್ನು.
ನನ್ನ ಈ ಸವಾಲಿಗೆ ಜಾಬ್ ಕೊಡುವ ಬಂದಿರುವ ನೀನಾರಲೇ?
ಭಾರತದ ಹಾರ ನಾರಿಯರ ಗರಿತನಕ್ಕೆ ಧಕ್ಕೆ ಮಾಡುವ ಕಣ್ಣು ಕೀಳುವ ಈ ಕೊರಿಗಾರ ಬೇಗ ಸಂಗೊಳ್ಳಿ ರಾಯಣ್ಣನ ವಂಶದ ಶೂರ.
ಹೇ ವೀರ! ಸತ್ತ ಹೋದವರ ಹೆಸರನ್ನು ಹೇಳಿ ಚದುರಿಸಿಕೊಳ್ಳಬೇಡ ನಿನ್ನ ಹಿರಿಮೆಯನ್ನು. ನಾನೇ ಎಂದು ಸೂರ ಎಂದವನು ಎಂದು ಜೀವದಿಂದ ಬಿಟ್ಟಿಲ್ಲ ಈ ಮನೋಹರ. ಸುಮ್ಮನೆ ಇವನನ್ನು ಕೈ ಬಿಟ್ಟು ಹೋಗಿಬಿಡು.
ನಿನ್ನಂತ ಕಸಡ ರೋಡಿಗೆ ಹೆದರಿ ಈ ಕುಮಾರಿಯನ್ನು ನಿನ್ನ ಕೈಗೆ ಸಿಲುಕಿಸೋದಲು ನಾನೇನು ಹೇಳಿ ಅವರೇ? ಹೆಣ್ಣೆಂದರೇನು ಬಜಾರಲ್ಲಿ ಸಿಗುವ ಹಣ್ಣಲ್ಲ. ಈ ಹೆಣ್ಣು ನಮ್ಮ ಕರ್ನಾಟಕ ಬಾವುಟದ ಹಳದಿ ಕೇಸರಿಯ ಚೆನ್ನೆ. ಅರಿಶಿಣ ಕುಂಕುಮ ಅಂದರೆ ಈ ಗರತಿಯರ ಸಂಕೇತ. ಆ ಬಾವುಟ ಮುಟ್ಟಿದರೆ ನಾವು ಸುಮ್ಮನೆ ಬಿಡುವುದಿಲ್ಲ. ಅಂತದ್ರಲ್ಲಿ ಈ ನಿಜವಾದ ಹೆಣ್ಣನ್ನು ನೀ ಮುಟ್ಟಿದ ಮೇಲೆ ನಿನ್ನನ್ನು ಈ ಕುರಿಗಾರ ನನ್ನ ಕೊಡಲಿಯಿಂದ ಕಚ ಕಚನೆ ಕಡಿದು ಹಾಕಬಿಡಲು.
ಬೇಡ ಬೀರ, ಬೇಡ. ನಾ ಮುಟ್ಟಿದರೆ ಸುಟ್ಟು ಹೋಗುವ ನೀನು ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಇದು ಸೇಡಿಟ್ಟ ಕಾಳಿಂಗ ಸರ್ಪ.
ನೀನು ಸೇಡಿಟ್ಟ ಸರ್ಪವಾಗಿ ಬಂದರೆ ಅದನ್ನು ಗರಗರ ತಿರುಗಿಸಿ ನೆಲಕ್ಕೆ ಒಗೆಯುವ ಗರುಡನಾಗಿದ್ದೇನೆ. ನೀನೇನಾದರೂ ಎತ್ತಿಗೆ ಚೀರಿದರೆ ಕುರಿ ಹಾಲು ಕುಡಿದು ನಿನ್ನ ಗುದ್ದುವ ಟಗರಿದ್ದೇನೆ. ಟಗರ.
ಲೇ ವೀರ!
ಕುರಿಯಾಲು ಕುಡಿದವರೆಲ್ಲ ಟಗರು ಆಗಕ್ಕೆ ಸಾಧ್ಯವೇ ಇಲ್ಲ. ಇದು ಒಂದು ಸಮಯ ಹೋಗಲಿ, ಮುಂದೆ ನೋಡುತ್ತಾ ಇರು ನನ್ನ ಚದುರಂಗ ಆಟದಲ್ಲಿ ನಿನ್ನ ಟಗರು ಹೇಗೆ ನೆಲಕ್ಕೆ ಬೀಳುತ್ತದೆ ಎಂದು. ಪಾಪನಲೇ ಮಗನೇ.
ಹೋಗಲೇ ಹೋಗು. ಎಂತದಕ್ಕೆಲ್ಲ ಎದುರವನಲ್ಲ ಈ ವೀರ. ಹಾ, ಯಾರಮ್ಮ ನೀನು? ಒಂಟಿಯಾಗಿ ಈ ಜಾಗದಲ್ಲಿ ಬರಬಾರದು, ಹೋಗಿ ಬಿಡು ಮನೆಯ ಕಡೆಗೆ.
ನೋಡಿ, ನಾ ಈ ಊರ ಎಂ ಎಲ್ ಎ ವೀರ್ಗೌಡನ ತಂಗಿ. ನನ್ನ ಹೆಸರು ಲಕ್ಷ್ಮಿ ಅಂತ. ಅಂದಹಾಗೆ ಈ ಕಾಮಕನ ಕೈಯಿಂದ ನನ್ನನ್ನು ಪಾರ್ ಮಾಡಿದ್ದಕ್ಕೆ ನಿಮ್ಗೆ ಶರಣು ಶರಣಾರ್ಥಿ.
ಓಹೋ, ಪಂಜರದೊಳಗಿಟ್ಟು ಸಾಕಿದ ನಿನಗೆ ಈ ಪರಿಸ್ಥಿತಿಯೇ? ಇರಲಿ.
ನಿಲ್ಲಿ, ಸ್ವಲ್ಪ ನಿಲ್ಲಿ ಬೇರ. ನೋಡಿ, ಈ ನಿಮ್ಮ ಶೂರ ಧೈರ್ಯತನಕ್ಕೆ ತುಂಬಾ ಮೆಚ್ಚಿಕೊಂಡಿದ್ದೇನೆ ನಾನು. ಅದಕ್ಕೆ ನನ್ನ ಪಾಲಿಗೆ ನೀವೇ ನನ್ನ ಗಂಡನಾಗಿ ನನ್ನನ್ನು ನಿಮ್ಮ ಸತಿಯನ್ನಾಗಿ ಸ್ವೀಕರಿಸಿ ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೊಳ್ತೇನೆ.
ಛೇ ಛೇ ಛೇ, ಹೆದ್ದೇಳಮ್ಮ, ಎಂತಹ ನಿರ್ಧಾರ ನಿನ್ನದು. ನಿನ್ನ ಅಣ್ಣ ಮೊದಲೇ ನನ್ನ ವೈರಿ, ಅದಲ್ಲದೆ ನೀನು ಬಾಳ ಬಾಳ ಶಾಲೆ ಕಲಿತಾಕಿ. ನಾನು ಶಾಲೆ ಕಲಿಯದ ಶತದಡ್ಡ ಹೆಬ್ಬಟ್ಟು. ನನಗೂ ನಿನಗೂ ಎಲ್ಲಿಂದ ಹೊಂದಾಣಿಕೆ? ಹಿಂದಕ್ಕೆ ತೆಗೆದು ಈ ನಿನ್ನ ಮಾತನ್ನು.
ದಯವಿಟ್ಟು ಈ ರೀತಿ ಮಾತನಾಡಬೇಡಿ ನೀವು. ಶಾಲೆ ಕಲ್ತ್ರೆ ಏನಾಯ್ತು? ಎಲ್ಲರ ಮನಸ್ಸಿನಲ್ಲಿ ಬರೋದು ಪ್ರೀತಿ ತಾನೇ. ನೋಡಿ, ಒಟ್ಟಿನಲ್ಲಿ ನಾನ್ ನಿಮ್ಮ ಕುರಿ ಮರಿಯನ್ನು ಕಾಯ್ದು ಕುರಿಗಾರನ ಸತಿ ನಾನಾಗುತ್ತೇನೆ. ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ನೀವು.
ಅಯ್ಯೋ ಶಿವ ಶಿವ, ನಾನೇನು ಮಾಡಲಪ್ಪ ಮಾರುತೇಶ? ಈ ವಿಷಯವನ್ನು ನನ್ನ ಅಣ್ಣನಿಗೆ ಹೇಳೋದು ಹೇಗೆ? ಇದು ಒಳ್ಳೆ ಆ ಕವಿರತ್ನ ಕಾಳಿದಾಸನ ಕಥೆಯಾಗಿತ್ತಲ್ಲ.
ಅಂದು ಕಾಳಿದಾಸನ ಹೆಂಡತಿ ಅವನನ್ನು ಕವಿರತ್ನನಾಗಿ ಮಾಡಲಿಲ್ವೇ? ಇಂದು ನಾನು ನಿಮ್ಮ ಹೆಂಡತಿಯಾಗಿ ಈ ನಾಡಿಗೆ ಮಹಾರಾಜನಾಗಿ ಮಾಡ್ತೀನಿ. ಏನಂತೀರಾ?
ಈ ಮಾತು ಸತ್ಯವೇ?
ಹಾ, ನನ್ನಾನೆ ಈ ವನ ದೇವತೆಯ ಮೇಲಾನೆಗೂ ಸತ್ಯ ನನ್ನ ಮಾತು.
ಆಯ್ತು, ಮದುವೆ ಮಾತ್ರ ನನ್ನ ಅಣ್ಣನೇ ಕೇಳಿ ಆಗೋದು.
ಆಯ್ತು, ನಿಮ್ಮಿಷ್ಟನೇ ನನ್ನಿಷ್ಟ.
ನಡಿ, ಹಾಡುತ್ತಾ ಕುಣಿತಾ ಹೋಗೋಣ.
ಬೊಂಬೆ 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 ನಿನ್ನ ಮುದ್ದಾಡಬೇಕು ನರ ಬೊಂಬೆ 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 ನಿನ್ನ ಮುದ್ದಾಡಬೇಕು ನರ ಬೊಂಬೆ ನಿನ್ನ ಚೆಂಡಾಡಬೇಕು ನರ ಬೊಂಬೆ ನಿನ್ನ ಕೊಂಡಾಡಬೇಕು ನರ ಬೊಂಬೆ ಜೊತೆ ಉಂಡಾಡಬೇಕು ನರ ಬೊಂಬೆ.
ಬೊಂಬೆ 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 ನಿನ್ನ ಮುದ್ದಾಡಬೇಕು ನರ ಬೊಂಬೆ. ಬೊಂಬೆ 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 ನಿನ್ನ ಮುದ್ದಾಡಬೇಕು ನರ ಬೊಂಬೆ ನಿನ್ನ ಚೆಂಡಾಡಬೇಕು ನರ ಬೊಂಬೆ ನಿನ್ನ ಕೊಂಡಾಡಬೇಕು ನರ ಬೊಂಬೆ ಜೊತೆ ಉಂಡಾಡಬೇಕು ನರ ಬೊಂಬೆ.
ಮುತ್ತು ಕೊಟ್ಟರು ಮುತ್ತಾಗದಂತದೆ ಬೊಂಬೆ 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 ಬೊಂಬೆ.
ಅಪ್ಪಿಕೊಂಡದು ಮುದ್ದಾಗದಂತದೆ ಬೊಂಬೆ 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 ಬೊಂಬೆ.
ಮಣ್ಣಿಗಿಂತ ಒಳ್ಳೆ ಸೊಗಡು ಇದೆ ಇದೆ ಈ ಬೊಂಬೆಗೆ.
ಕತ್ತಿಗಿಂತ ಕಣ್ಣು ಮೊನಚು ಇದೆ ಇದೆ ಈ ಬೊಂಬೆಗೆ.
ಯಾರ ಮಾಡುತ್ತೈತೆ ರತಿ ಬೊಂಬೆ
ಸಲ್ಲಾಪ ಕೇಳತೈತೆ ಸುರ ಬೊಂಬೆ.
ಬೊಂಬೆಯನ್ನು ಹಸಿ ಮುಟ್ಟಿದರೆ ಬಿಸಿ.
ಹುಸಿ ಬೊಂಬೆ ಹುಸಿ ಹಾಡಿನಲ್ಲಿ ಬಿಸಿ.
ಆ, ಆ, ಆ.
ಬೊಂಬೆ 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 ನಿನ್ನ ಮುದ್ದಾಡಬೇಕು ನರ ಬೊಂಬೆ.
ಬೊಂಬೆ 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 ನಿನ್ನ ಮುದ್ದಾಡಬೇಕು ನರ ಬೊಂಬೆ
ನಿನ್ನ ಚೆಂಡಾಡಬೇಕು ನರ ಬೊಂಬೆ.
ನಿನ್ನ ಕೊಂಡಾಡಬೇಕು ನರ ಬೊಂಬೆ
ಜೊತೆ ಉಂಡಾಡಬೇಕು ನರ ಬೊಂಬೆ. ಬೊಂಬೆಯೊಳಗೆ ಬೊಂಬೆಯ ಮಾಡುವೆ ಅನ್ನ ಬೊಂಬೆ ಮಣ್ಣು ಬೊಂಬೆ.
ಬೊಂಬೆಯೊಳಗೆ ರಂಬೆಯ ತೋರುವೆ ಅನ್ನ ಬೊಂಬೆ ಈ ಹೆಣ್ಣು ಬೊಂಬೆ.
ನಿದ್ದೆ ಕದ್ದು ಹೋಗೋ ಚಾಳಿ ಇದೆ ಇದೆ ಈ ಬೊಂಬೆಗೆ.
ಕದ್ದು ಮುಚ್ಚಿ ಕೋರ ಚಾಳಿ ಇದೆ ಇದೆ ಈ ಬೊಂಬೆಗೆ.
ಪಂಚಾಂಗ ಬಿಚ್ಚುತ್ತೈತೆ ಮಳ್ಳಿ ಬೊಂಬೆ, ಕಾಂತಶೀಲ ಬೊಂಬೆ, ದೃಷ್ಟಿಗೊಂದು ನಿಂಬೆ. ಬೊಂಬೆ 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 ಬೊಂಬೆ, ನಿನ್ನ ಮುದ್ದಾಡಬೇಕು ನರ ಬೊಂಬೆ. ಬೊಂಬೆ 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 ಬೊಂಬೆ, ನಿನ್ನ ಮುದ್ದಾಡಬೇಕು ನರ ಬೊಂಬೆ, ನಿನ್ನ ಚೆಂಡಾಡಬೇಕು ನರ ಬೊಂಬೆ, ನಿನ್ನ ಕೊಂಡಾಡಬೇಕು ನರ ಬೊಂಬೆ, ಜೊತೆ ಉಂಡಾಡಬೇಕು ನರ ಬೊಂಬೆ.
ಬೊಂಬೆ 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 ಬೊಂಬೆ, ನಿನ್ನ ಮುದ್ದಾಡಬೇಕು ನರ ಬೊಂಬೆ. ಬೊಂಬೆ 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 ಬೊಂಬೆ, ನಿನ್ನ ಮುದ್ದಾಡಬೇಕು ನರ ಬೊಂಬೆ, ನಿನ್ನ ಚೆಂಡಾಡಬೇಕು ನರ ಬೊಂಬೆ, ನಿನ್ನ ಕೊಂಡಾಡಬೇಕು ನರ ಬೊಂಬೆ, ಜೊತೆ ಉಂಡಾಡಬೇಕು ನರ ಬೊಂಬೆ.
ವೀರ, ನಡೆ ಹೋಗೋಣ.
ಹಾ, ನಡೆ, ನಿನ್ನನ್ನು ಮನೆ ತನಕ ಬಿಟ್ಟು ಬರುತ್ತೇನೆ.
ಬನ್ನಿ.